ನಕಲಿ ವೈದ್ಯನ ಎಡವಟ್ಟು, ಜ್ವರಕ್ಕೆ ಇಂಜೆಕ್ಷನ್ ತೆಗೆದುಕೊಂಡಿದ್ದ 8 ವರ್ಷದ ಬಾಲಕಿ ರಕ್ತ ವಾಂತಿ ಮಾಡಿಕೊಂಡು ಸಾವು. ನಕಲಿ ಕ್ಲಿನಿಕ್ ವೈದ್ಯನ ಎಡವಟ್ಟಿಗೆ ಪುಟ್ಟ ಬಾಲಕಿ ಮೃತಪಟ್ಟಿದೆ. ಕೇವಲ ಜ್ವರ ಬಂದ ಹಿನ್ನೆಲೆ ಇಂಜೆಕ್ಷನ್ ತೆಗೆದುಕೊಂಡಿದ್ದ ಬಾಲಕಿ ಮನೆಗೆ ಹೋದ ನಂತರ ರಕ್ತ ವಾಂತಿ ಮಾಡಿಕೊಂಡು ಸಾವನ್ನಪ್ಪಿದ್ದಾರೆ. ಜ್ವರ ಅಂತ ಇಂಜೆಕ್ಷನ್ ತೆಗೆದುಕೊಂಡಿದ್ದ ಬಾಲಕಿ ನಕಲಿ ಕ್ಲಿನಿಕ್ ವೈದ್ಯನ ಎಡವಟ್ಟಿಗೆ ಮೃತಪಟ್ಟಿದ್ದಾಳೆ. ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ದೊಡ್ಡ ಇಗ್ಗಲೂರು ಗ್ರಾಮದಲ್ಲಿ ನಡೆದ ಒಂದು ದುರಂತ ಘಟನೆಯು ಸಾರ್ವಜನಿಕರಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ನಕಲಿ ಕ್ಲಿನಿಕ್ನ ಚಿಕಿತ್ಸೆಯಿಂದಾಗಿ 8 ವರ್ಷದ ಬಾಲಕಿ ತನ್ವಿ ರಕ್ತದ ವಾಂತಿ ಮಾಡಿಕೊಂಡು ಸಾವನ್ನಪ್ಪಿದ್ದಾಳೆ. ಘಟನೆಯು ಆರೋಗ್ಯ ಇಲಾಖೆಯ ದಿವ್ಯ ನಿರ್ಲಕ್ಷ್ಯ ಮತ್ತು ನಕಲಿ ವೈದ್ಯರ ವಿರುದ್ಧ ಕಟ್ಟುನಿಟ್ಟು ಕ್ರಮಗಳ ಕೊರತೆಯನ್ನ ಬಹಿರಂಗಪಡಿಸಿದೆ. ನಕಲಿ ಕ್ಲಿನಿಕ್ ವೈದ್ಯನ ಎಡವಟ್ಟಿಗೆ ಮಗು ಬಲಿಯಾಗಿದೆ. ಕ್ಲಿನಿಕ್ ನಡೆಸ್ತಾ ಇದ್ದ ನಕಲಿ ವೈದ್ಯ ಶಿವಕುಮಾರ್ ಯಾವುದೇ ಮೆಡಿಕಲ್ ಡಿಗ್ರಿ ಹೊಂದಿಲ್ಲದೆ, ಕೆಪಿಎಂಇ ಕಾಯ್ದೆ ಅಡಿ ಕ್ಲಿನಿಕ್ ನೋಂದಣಿ ಮಾಡಿಸದೆ, ಸಂತೆಹಳ್ಳಿ ಪಂಚಾಯತ್ನಿಂದ ಲೈಸೆನ್ಸ್ ಪಡೆಯದೆ ಒಂದು ವರ್ಷದಿಂದ ಚಿಕಿತ್ಸೆ ನೀಡ್ತಾ ಇದ್ರು. ಸೋಮವಾರ ಬಾಲಕಿಗೆ ಜ್ವರ ಬಂದ ಹಿನ್ನೆಲೆ ಚಿಕಿತ್ಸೆ ಹೆಸರಲ್ಲಿ ಅಸಾಧಾರಣ ಇಂಜೆಕ್ಷನ್ ಕೊಟ್ಟಿದ್ದಾನೆ. ಇದು ದೊಡ್ಡವರಿಗೆ ಕೊಡುವ ರೀತಿಯಲ್ಲಿ ಇದ್ದು, ಬಾಲಕಿಯ ವಯಸ್ಸಿಗೆ ಸರಿ ಹೊಂದದೆ ಮಗುವಿಗೆ ಈ ಇಂಜೆಕ್ಷನ್ ವಿಷವಾಗಿದೆ. ನಕಲಿ ವೈದ್ಯನ ವಿರುದ್ಧ ಪೋಷಕರು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಪೋಷಕರು ಈ ಸಾವಿಗೆ ನಕಲಿ ವೈದ್ಯನ ಚಿಕಿತ್ಸೆಯೇ ಕಾರಣ ಅಂತ ಹೇಳಲಾಗ್ತಾ ಇದ್ದಾರೆ.